ಶ್ರೀಮದ್ ಅಥಣಿ ಮುರುಗೇಂದ್ರ ಶಿವಗಳು ಜನ್ಮವನ್ನೆತ್ತಿದ ಪಾದಸ್ಪರ್ಶ ಮಾಡಿರ್ತಕ್ಕಂಥ ಪುಣ್ಯಭೂಮಿ ಅಥಣಿಯ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಥಣಿ ಜಿಲ್ಲೆ ಹೋರಾಟಕ್ಕಾಗಿ ಇವತ್ತು ಪಕ್ಷಾತೀತ, ಧರ್ಮಾತೀತ, ಜಾತ್ಯತೀತವಾಗಿ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ದಲಿತ ಪರ, ಕನ್ನಡ ಪರ, ನಿವೃತ್ತ ಸೈನಿಕರು, ರೈತಪರ ಸಂಘಟನೆಗಳಿರ್ಬೋದು, ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು ಸಾಂಕೇತಿಕವಾಗಿ. ಅದಕ್ಕೆ ಮುಖ್ಯಮಂತ್ರಿಗಳು ಶಾಸಕರ ನೇತೃತ್ವದಲ್ಲಿ ನಾಳೆ 1 ಗಂಟೆಗೆ ಒಂದು ಸಂವಾದಕ್ಕಾಗಿ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಆ ಮೀಟಿಂಗ್ ಎಲ್ಲರೂ ಕೂಡ ಅಟೆಂಡ್ ಆಗ್ತಾ ಇದ್ದಾರೆ. ನಮ್ಮದು ಏನು ವಿನಂತಿ ಅಂತಂದ್ರೆ, ಅಥಣಿಯಿಂದ ಬೆಳಗಾವಿಗೆ ಹೋಗಬೇಕಾದ್ರೆ ಕೊಟ್ಟಲಗಿ, ತೆಲಸಂಗ, ಅನಂತಪುರದಿಂದ 190 ಕಿಲೋಮೀಟರ್, 200 ಕಿಲೋಮೀಟರ್ ಆಗ್ತದೆ. ರೈತರಿಗೆ ತೊಂದರೆ ಆಗ್ತದೆ, ವ್ಯಾಪಾರಸ್ಥರಿಗೆ, ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಬಹಳಷ್ಟು ತೊಂದರೆ ಆಗ್ಲಿಕ್ಕತ್ತದ. ಸರ್ಕಾರ ಚಿಕ್ಕೋಡಿ ಜಿಲ್ಲೆಯನ್ನ ಘೋಷಣೆ ಮಾಡುವುದರೊಂದಿಗೆ ಅಥಣಿ ಜಿಲ್ಲೆಯನ್ನು ಕೂಡ ಘೋಷಣೆ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಮಾನಗಳು ಯಾವ ರೀತಿ ಆಗ್ತದೆ ಅಂದ್ರೆ 10-20 ಸಾವಿರ ಅಲ್ಲ, 50,000 ಜನರ ನೇತೃತ್ವದಲ್ಲಿ ಸಿದ್ದೇಶ್ವರ ಗುಡಿಯಿಂದ ಅಥಣಿ ಮಠ ಪಾದಯಾತ್ರೆ, ಬೆಳಗಾವಿವರೆಗೆ ಪಾದಯಾತ್ರೆಯನ್ನು ಮಾಡಿ ಉಗ್ರವಾದಂತ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ.
ದಯವಿಟ್ಟು ಯಾರು ಕೂಡ ಹೋರಾಟ ಸ್ಥಳದಿಂದ ತೆರಳಬಾರ್ದು.
ಯಾಕಂತಂದ್ರೆ ಸಂಪೂರ್ಣ ಸವಲತ್ತುಗಳಿರ್ತಕ್ಕಂಥ ತಾಲೂಕಿದು, ಕೋರ್ಟ್ ಇದೆ, ಎಲ್ಲ ಅಧಿಕಾರಿಗಳ ಕಟ್ಟಡಗಳಿದಾವೆ, ಮತ್ತಿಲ್ಲಿ 5-6 ಫ್ಯಾಕ್ಟರಿಗಳಿದಾವೆ.
ದಯವಿಟ್ಟು ತಾವೆಲ್ಲ ಇಲ್ಲಿ.
ಏನು ಬೇಕು ಆರ್ಥಿಕವಾಗಿ, ಭೌಗೋಳಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಏನು ಸವಲತ್ತು ಬೇಕು ಅದೆಲ್ಲ ವಿಸ್ತೀರ್ಣ ಸವಲತ್ತಿದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ಇದೇ ಅಧಿವೇಶನದೊಳಗೆ ಚಿಕ್ಕೋಡಿ ಜಿಲ್ಲೆಯನ್ನ ಘೋಷಣೆ ಮಾಡಿದ್ರೆ ಅದರ ಜೊತೆಗೆ ಅಥಣಿಯನ್ನು ಕೂಡ ಘೋಷಣೆ ಮಾಡ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.
ಸರ್, ಎಲ್ಲ ಉಳಿದ ಶಾಸಕರೆಲ್ಲರೂ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ ಮಾಡ್ಬೇಕಂತೇಳಿ ಸದನದಲ್ಲಿ ಧ್ವನಿ ಎತ್ತಿದ್ದಾರೆ. ಆದರೆ ಅಥಣಿ ಶಾಸಕರು ಮತ್ತು ಕಾಗವಾಡ ಶಾಸಕರು ಯಾವುದೇ ರೀತಿ ಅಥಣಿ ಜಿಲ್ಲೆ ಮಾಡ್ಬೇಕಂದ್ರೆ ಯಾವುದೇ ರೀತಿ ಇನ್ನುವರೆಗೂ ಧ್ವನಿಯನ್ನೇ ಎತ್ತಿಲ್ಲ ಸದನದಲ್ಲಿ.
ಅಥಣಿ ಶಾಸಕರು ಧ್ವನಿಯನ್ನು ಎತ್ತಿನ ಅಂತೇಳಿ ಎಲ್ಲ ಹೋರಾಟಗಾರರಿಗೆ ಮಾತನ್ನು ಕೊಟ್ಟಿದ್ದಾರೆ. ರಾಜೀವ್ ಕಾಗೆ ಅವರು ಕೂಡ ನಾನು ಎಚ್ಚರಿಕೆ ಕೊಡ್ತೀನಿ, ನೀವು ಚಿಕ್ಕೋಡಿ ಮಾಡ್ಕೋರಿ, ಅಭ್ಯಂತರ ಇಲ್ಲ. ಆದ್ರೆ ಅಥಣಿ ಜಿಲ್ಲೆ ಮಾಡುವಾಗ ನಿಮ್ಮ ಬಲ ನಮ್ಮ ಜೊತೆ ಇರಬೇಕು. ರಾಯಬಾಗ್ ಆಗಿರ್ಬೋದು, ಕುಡ್ಚಿ ಆಗಿರ್ಬೋದು, ತೇರದಾಳ ಶಾಸಕರಾಗಿರ್ಬೋದು, ಈ ಸುತ್ತಲಿರ್ತಕ್ಕಂಥ ಎಲ್ಲ ಶಾಸಕರು ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ನೀವು ಚಿಕ್ಕೋಡಿ ಮಾಡ್ಕೊಳ್ರಿ, ನಮಗೆ ಅಭ್ಯಂತರ ಇಲ್ಲ. ಆದ್ರೆ ಅಥಣಿ ಸವಲತ್ತನ್ನು ಹೊಂದಿರತಕ್ಕಂಥ ತಾಲೂಕದ, ಇದಕ್ಕೆ ನೀವು ಬೆಂಬಲ ಕೊಡಬೇಕು. ನೀವು ಚಿಕ್ಕೋಡಿ ಮಾಡ್ಕೊರಿ, ಅಥಣಿಗೆ ವಿರೋಧ ಮಾಡಿದ್ರಂತಂದ್ರೆ ಆ ರಾಜಕಾರಣಿಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡ್ತೀನಿ ನಾನು.